Hi hello ನಮಸ್ಕಾರ, welcome back to my channel. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ, ನಾನು ಕನ್ನಡದಿಂದ ಸಿಂಪಲ್ ಲೈಫ್ ಸ್ಟೈಲ್ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ಸೊ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ, ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ನಾವು ವೆಕೇಷನ್ ಹೋಗ್ತಾ ಇದ್ದೀವಿ ಅಂತೇಳ್ಬಿಟ್ಟು, ಪ್ಯಾಕಿಂಗ್ ಎಲ್ಲ ಲಾಗ್ ಎಲ್ಲ ನೋಡಿದ್ದೀರ. ಇದ್ರ ನೆಕ್ಸ್ಟ್ ಕಂಟಿ ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಲಾಗು. ಇನ್ನು ಮಾರ್ನಿಂಗ್ ನಾನು ತ್ರೀ ಓ ಕ್ಲಾಕೆ ಎದ್ದೊಳ್ಬಿಟ್ಟು ಇನ್ನು ಸ್ನಾನ ಎಲ್ಲ ಮಾಡಿಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ಗೆ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಮಕ್ಕಳಿಗೆ ಎಬ್ಬಿಸ್ಬಿಟ್ಟು ಮಕ್ಕಳಿಗೆಲ್ಲ ನೈಟೇ ರೆಡಿ ಮಾಡಿ ಮಲಗಿಸ್ಬಿಟ್ಟಿದ್ದೆ. ಇನ್ನು ಎಬ್ಬಿ ಹಾಗೆ ಎತ್ಕೊಂಡು ಹೋಗೋಣ ಅಂದ್ಕೊಂಡೆ, ಬಟ್ ನನ್ನ ಮಕ್ಕಳು ಯಾವ ರೀತಿ ಅಂದರೆ ಲೈಟ್ ಆನ್ ಮಾಡಿದ ತಕ್ಷಣ ಎದ್ದು ಕುತ್ಕೊಂಡ್ಬಿಡ್ತಾರೆ ಇಬ್ಬರೂ. ಸೊ ಹಾಗಾಗಿ ಇನ್ನಿಬ್ಬರು ಎದ್ದು ಕುತ್ಕೊಂಡ್ರು. ಇನ್ನು ಅವ್ರಿಗೂ ಸ್ವಲ್ಪ ಹಾಲು ಕುಡಿಸ್ಕೊಂಡು ಇನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವು ನೋಡಿ ಫೈವ್ ಓ ಕ್ಲಾಕ್ಗೆ ಫುಲ್ಲು ಇದು ಹೈವೇ ಅಲ್ಲಂತೂ ಫುಲ್ಲು ಟ್ರಾಫಿಕ್ ಇರುತ್ತೆ, ಬಟ್ ಫೈವ್ ಓ ಕ್ಲಾಕ್ಗೆ ಯಾರೂ ಇರಲಿಲ್ಲ. ಇನ್ನು ನಾವು ರೇಖಾ ಅವ್ರ ಮನೆ ಹತ್ರ ಹೋಗ್ಬಿಟ್ಟು ಹೋಗ್ತಾಯಿದ್ವಿ. ಸೊ ರೇಖಾ ಅವರು ನಾವು ಎರಡು ಫ್ಯಾಮ್ಲಿನೂ ಒಂದೇ ಕಾರಲ್ಲೇ ರೆಂಟಲ್ ಕಾರ್ ತಗೊಂಡಿದ್ದೀವಿ. ಒಂದೇ ಕಾರಲ್ಲೇ ಹೋಗೋಣ ಅಂತೇಳ್ಬಿಟ್ಟು, ಇನ್ನು ಸಪ್ರೇಟ್ ಸಪ್ರೇಟು ಇಬ್ಬರು ಒಂದೇ ಪ್ಲೇಸ್ಗೆ ಹೋಗ್ತಾ ಇದ್ದೀವಲ್ಲ, ಬೇರೆ ಬೇರೆ ಕಾರ್ ಯಾಕೆ ಅಂತೇಳ್ಬಿಟ್ಟು. ಯಾಕಂದರೆ ಲೆವೆನ್ ಅವರ್ಸ್ ಜರ್ನಿ ಇದೆ ಇಲ್ಲಿಂದ ನಮಗೆ. ಸೊ ಹಾಗಾಗಿ ಇಬ್ಬರೂ ರೇಖಾ ಹಸ್ಬೆಂಡು ಹಾಗೂ ನಮ್ಮ ಹಸ್ಬೆಂಡ್ ಇಬ್ಬರು ಜರ್ನಿ ಟೈಮಲ್ಲಿ ಒಬ್ಬರೇ ಡ್ರೈವಿಂಗ್ ಅಂದರೆ ಕಷ್ಟ ಆಗುತ್ತಲ್ಲ, ಇಬ್ಬರು ಸ್ವಲ್ಪ ಸ್ವಲ್ಪ ಡ್ರೈವ್ ಮಾಡಿದ್ರೆ ಸರಿ ಹೋಗುತ್ತೆ. ಲೆವೆನ್ ಅವರ್ಸು ಹೋಗೋಣ ಅಂತ ನಾನ್ ಸ್ಟಾಪ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಮಕ್ಳ ಹತ್ರ ಆಗಲ್ಲ ಅಲ್ವಾ.
ಈ ಕಿಡ್ಸ್.
I know where to people. I need like
ಏ ಹಾಯ್ ಮಾಡ್ರು.
Hi. Hi, no extra people. Hi.
Laddu.
Bye, to people.
ಆಯ್ ತಾತ, ಆಯ್ ಅಜ್ಜಿ ಏನು.
Don't talk to me, Emma. Don't talk to me. Because you're not talking to me.
ನಿನ್ಗೆ ನಾನ್ ಮಾತಾಡಲ್ಲ, ಏಟ್ ತರ್ಟಿವರೆಗೂ ನಾನು ಮಾತಾಡಲ್ಲ ನಿನ್ಗೆ.
I'm not going to talk to you. You're too annoying in the car.
ಇನ್ನು ಫೈವ್ ಓ ಕ್ಲಾಕ್ ಎದ್ದೊಳಿದ್ರಲ್ಲ, ಇನ್ನು ಹಿಂದ್ಗಡೆ ಕುತ್ಕೊಂಡಿರೋ ಮಕ್ಕಳಂತೂ ಅವ್ರು ನಿದ್ದೆನೇ ಮಾಡಿಲ್ಲ. ಕೃತಿಕಾಗೆ ಸ್ವಲ್ಪ ಹೊತ್ತು ಮಲಗಿಸಿದ್ದೆ, ಒಂದು ಒಂದು ಹಾಫ್ ಆನ್ ಅವರು ಒಂದು ಒನ್ ಅವರ್ ಸಹ ಮಲಗಿಲ್ಲ ಅವಳು. ಅಷ್ಟೊತ್ತಿಗೆ ನಮ್ಗೆ ಬ್ರೇಕ್ಫಾಸ್ಟಿಗೆ ಟೈಮ್ ಆಗಿತ್ತು. ಇನ್ನು ಬ್ರೇಕ್ಫಾಸ್ಟಿಗೆ ಸ್ಟಾಪ್ ಮಾಡಿದ್ವಿ. ಇನ್ನು ಕಾರಲ್ಲೇ ಕೂತ್ ತಿನ್ಕೊಂಡು ಹೋಗೋಣ ಅಂದರೆ ಮಕ್ಕಳು ಅಷ್ಟೊತ್ತು ಕುತ್ಕೊಳೋದಿಲ್ಲ, ಫುಲ್ ಗಲಾಟೆ ಮಾಡ್ತಾಯಿದ್ದಾರೆ. ಅದಕ್ಕೆ ತಿನ್ನೋ ಟೈಮಲ್ಲಿ ಈ ಥರ ಹೈವೇ ಪಕ್ಕದಲ್ಲಿ ಈ ಥರ ಅಂದರೆ ಲೈಕ್ ರೆಸ್ಟ್ ಏರಿಯಾಸ್ ಇರುತ್ತೆ, ಅಲ್ಲಿ ನಾವು ಅಲ್ಲಾದರೂ ತಗೊಂಡು ತಿನ್ಬೋದು. ಅಲ್ಲಿ ಟಿಮ್ ಹಾರ್ಟನ್ನು ಎಲ್ಲ ಇರುತ್ತೆ. ನಾವು ಮನೆಯಿಂದನೇ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಲ್ಲ, ಸೊ ಅದಕ್ಕೆ ಇನ್ನು ಬ್ರೇಕ್ಫಾಸ್ಟ್ ತಿಂದ್ಬಿಟ್ಟು ಒಂದು ಅಲ್ಲೊಂದು five ten minutes time spend ಮಾಡಿದ್ರೆ ಮಕ್ಳಿಗೂ ಸರಿ ಹೋಗುತ್ತೆ ಮತ್ತೆ ನೆಕ್ಸ್ಟ್ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಅಲ್ಲಿ ಸ್ಟಾಪ್ ಮಾಡಿ ಇನ್ನು ರೆಸ್ಟ್ ರೂಮ್ಸ್ ಎಲ್ಲ ಯೂಸ್ ಮಾಡ್ಕೋಬೇಕಲ್ವ, ಹಾಗಾಗಿ ಇನ್ನು ರೆಸ್ಟ್ ರೂಮ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಆಮೇಲೆ ಇನ್ನು ಬ್ರೇಕ್ಫಾಸ್ಟ್ ಬಂದು ನಾನು ಎಗ್ಗುನು ಸ್ವಲ್ಪ ಮಕ್ಕಳಿಗೆ ಬ್ರೆಡ್ಡು ನಟೆಲ್ಲ ಅದು ತೊಗೊಂಡೋಗಿದ್ದೆ. ಆ್ಯಕ್ಚುಲಿ ಸ್ಯಾಂಡ್ವಿಚ್ ಮಾಡ್ಕೊಳೋಣ ಅಂದ್ಕೊಂಡೆ, ಇನ್ನು ರೇಖಾ ಬೇಡ ಅದೆಲ್ಲ ಟೈಮ್ ಆಗುತ್ತೆ, ಇನ್ನು ಫೈವ್ ಓ ಕ್ಲಾಕ್ಗೆ ಬಿಡಬೇಕಲ್ವ ಅಂತ ಹೇಳೋದಕ್ಕೆ ಇನ್ನು ಸರಿ ಅಂತೇಳಿ ಎಗ್ ಬಾಯ್ಲ್ ಮಾಡಿಕೊಂಡು ನಮ್ಮ ಬ್ರೆಡ್ ಅದೆಲ್ಲ ತೊಗೊಂಡೋಗಿದ್ದು. ಯಾರಿಗೇನು ಬೇಕು ಅದು ತಿನ್ನಲಿ ಅಂತೇಳ್ಬಿಟ್ಟು ಇನ್ನು ಮಕ್ಕಳು ತಿಂದರು. ಬಟ್ ಕೃತಿಕಾಗ ಏನಂದರೆ ಸ್ವಲ್ಪ ಈ ಬೆಳಗಿನ ಜಾವ ಬೇಗ ಎದ್ದೊಳಿದ್ರೆ, ಅಂದರೆ ಅವಳಿಗೆ ಸರಿಯಾಗಿ ನಿದ್ದೆ ಇಲ್ಲ ಅಂದರೆ ಅವತ್ತು ವಾಮಿಟ್ ಆಗುತ್ತೆ, ಅವಳು ಊಟ ಏನೂ ತಿನ್ನೋಕ್ಕಾಗಲ್ಲ ಅವಳಿಗೆ. ಸೊ ಅದೊಂದು ನನಗೆ ಸ್ವಲ್ಪ ಕಷ್ಟ ಅನ್ನಿಸ್ತು, ಯಾಕಂದರೆ ಏನೂ ತಿಂದಿಲ್ಲ ಅವಳು. ನಿದ್ದೆ ಮಾಡಿದರೆ ಸ್ವಲ್ಪ ಸರಿ ಹೋಗುತ್ತೆ, ನಿದ್ದೆ ಮಾಡಿಲ್ಲ ಅಲ್ವ ಸರಿಯಾಗಿ. ಸೊ ಹಾಗಾಗಿ ತಿಂದಿದ್ದು ಸ್ವಲ್ಪನೂ ಅದು ವಾಮಿಟ್ ಮಾಡ್ಕೊತಾ ಇದ್ದು ಅದೊಂದು ಸ್ವಲ್ಪ ರಿಸ್ಕ್ ಅನ್ನಿಸ್ತು ಅವತ್ತು ಮಾತ್ರನೇ. ಮತ್ತೆ ನೆಕ್ಸ್ಟು ಟೂ ತ್ರೀ ಡೇಸು ಆರಾಮಾಗಿದ್ಲು. ನಿದ್ದೆ ಕಮ್ಮಿ ಮಾಡಿದ್ರೆ ಮಾತ್ರ ಅವಳಿಗೆ ಸ್ವಲ್ಪ ಅದೊಂದು ಪ್ರಾಬ್ಲಮ್ ಆಗುತ್ತೆ. ನಾವು ಬಂದು ಇಲ್ಲಿ ಎಲ್ಲಿಗೆ ಬಂದಿದ್ದೀವಿ ಅಂದರೆ ಕ್ಯೂಬೆಕ್ಗೆ ಹೋಗಿದ್ದೀವಿ. ನಾವು ಕ್ಯೂಬೆಕ್ಗೆ ಹೋಗ್ತಾ ಇರೋದು. ಇಲ್ಲಿ Niagara ದಿಂದ ಕ್ಯೂಬೆಕ್ಕಿಗೆ eleven hours ಇರುತ್ತೆ. ಸೊ ನಾವು ಸ್ಟಾಪ್ ಮಾಡ್ಕೊಂಡು ಸ್ಟಾಪ್ ಮಾಡ್ಕೊಂಡು ಹೋಗಿದ್ದಕ್ಕೆ ಸ್ವಲ್ಪ ಲೇಟೇ ಆಯಿತು. ಅಂದರೆ ಮಾರ್ನಿಂಗ್ ಬಿದ್ದಿದ್ದಕ್ಕೆ evening six seven o'clock ಆದರೂ ನಾವು ಕ್ಯೂಬೆಕ್ಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಇಲ್ಲಿ ಕ್ಯೂಬೆಕ್ಕಲ್ಲಿ ಏನಂದರೆ ಎಲ್ಲ ನೋಡಿದ್ರು ಇಂಗ್ಲೀಷ್ ಅನ್ನೋದೇ ಇಲ್ಲ. ಎಲ್ಲಾದರೂ ನೋಡು ನೀನು ಇಂಗ್ಲೀಷಲ್ಲಿ ಏನೂ ಗೊತ್ತಾಗಲ್ಲ ನಮಗೆ. ನಮ್ಮಂಥವ್ರು ಯಾವ ರೀತಿ ಇರುತ್ತೆ ಅಂದರೆ ಇವಾಗ ನಮಗೆ ಅ ಆ ಈ ಬರಲ್ಲ ಅನ್ನೋ ಥರ ಇರುತ್ತೆ. ಅಂದರೆ ಏನು ನಾವು ಓದೇ ಇಲ್ಲ ಅನ್ನೋ ಥರ ಇರುತ್ತೆ ಕ್ಯೂಬೆಕಲ್ಲಿ ಓಡಾಡ್ತಾ ಇದ್ದರೆ ಆಗಿರುತ್ತೆ. ಯಾಕಂದರೆ ಎಲ್ಲಿ ಇಂಗ್ಲೀಷಲ್ಲಿ ಬರದೇ ಇರೋದಿಲ್ಲ, ಎಲ್ಲ ಫ್ರೆಂಚೇ ಇರುತ್ತೆ. ನೋಡ್ತಾ ಇರ್ಬೋದು ನೀವೇನೆ, ಎಲ್ಲಿ ನೋಡಿದ್ರು ಇಂಗ್ಲೀಷ್ ಏನೂ ಕಾಣಿಸಲ್ಲ. ಚಿಪ್ಸು ಇಲ್ಲಿ ಆ್ಯಕ್ಚುಲಿ ಚಿಪ್ಸು ಅದ್ರ ಅದ್ರ ಮೇಲೆ ಸಹ ಎಲ್ಲ ಫ್ರೆಂಚಲ್ಲೇ ಇದೆ, ಆಗಲಿ ಇಂಗ್ಲೀಷಲ್ಲಿ ಎಲ್ಲೂ ನೋಡಿಲ್ಲ. ಸ್ವಲ್ಪ ಅದೊಂದು ಪ್ರಾಬ್ಲಮ್ ಆಗುತ್ತೆ. ಬಟ್ ನಾವು ಮೊಬೈಲಲ್ಲಿ ರೂಟ್ ಮ್ಯಾಪ್ ಹಾಕ್ಕೊಂಡು ನೋಡ್ಕೊಂಡು ಹೋಗ್ಬೇಕಷ್ಟೇ ಆಗಲಿ, ಶಾಪು ಇದು ಇಂಥ ಶಾಪು ಅಂತೇಳ್ಬಿಟ್ಟು ಸ್ಟಾಪ್ ಮಾಡಿ ಹೋಗೋಕ್ಕಾಗಲ್ಲ. ಸೊ ಅದೊಂದು ಸ್ವಲ್ಪ ಕಷ್ಟ ಆಗುತ್ತೆ ಕ್ಯೂಬೆಕಲ್ಲಿ. ಇಲ್ಲಿ ಕ್ಯೂಬೆಕಲ್ಲಿ ಇಂಡಿಯನ್ಸ್ ಡೆಫಿನೆಟ್ಲಿ ಕಲೀಲೇಬೇಕು ಫ್ರೆಂಚ್ ಮಾತ್ರ. ಯಾಕಂದರೆ ಫ್ರೆಂಚ್ ಇಂಗ್ಲೀಷ್ ಯೂಸೇ ಮಾಡಲ್ಲ ಇಲ್ಲಿ. ಮಾತಾಡ್ ಮಾತಾಡೋದು ಸಹ ಅಷ್ಟೇ, ಶಾಪುಗಳಲ್ಲೆಲ್ಲನೂ ಇಂಗ್ಲೀಷ್ ಮಾತಾಡೋದೇ ಇಲ್ಲ ಅವರೂ. ಇಲ್ಲಿ ನೋಡ್ತಾ ಇರ್ಬೋದು ನಾವು ಹೋಗ್ತಾ ಇರೋದು ಫಾಲ್ ಟೈಮಲ್ಲಿ ಎಷ್ಟು ಚೆನ್ನಾಗಿ Quebec ಒಂಥರ ಫಾಲ್ ಸೀಸನ್ಗೆ ಒಳ್ಳೆ ಪ್ಲೇಸ್ ಅಂತಲೇ ಹೇಳಬೇಕು. ಹಾಗಾಗಿ ನಾವು ಫಾಲ್ ಕಲರ್ಸ್ ಎಲ್ಲ ನೋಡ್ಬೋದು ಅಂತ ಹೇಳ್ಬಿಟ್ಟು ಈ ಫಾಲ್ ಕಲರ್ ಟೈಮಲ್ಲಿ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದು. ಇಲ್ಲಿ ಕ್ಯೂಬೆಕ್ಗೂ ನಾವು ಇರೋ ನಯಾಗ್ರಾಗೂ ಒನ್ ಮಂತ್ ಹೆಚ್ಚು ಕಮ್ಮಿ ಇರುತ್ತೆ. ಇಲ್ಲಿ ಕ್ಯೂಬೆಕಲ್ಲೆಲ್ಲ ಫಾಲ್ ಕಲರ್ಸ್ ಎಲ್ಲ ಮುಗಿದ ಮೇಲೆ ನಯಾಗ್ರಾದಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಇಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇನ್ನು Quebec City ನೂ ತುಂಬ ಚೆನ್ನಾಗಿರುತ್ತೆ ಹಾಗೆ ಅಂತ ಹೇಳ್ಬಿಟ್ಟು ಇನ್ನು ಪ್ಲ್ಯಾನ್ ಮಾಡಿಕೊಂಡು, ಇನ್ನು ಅವರು ನೋಡಿರಲಿಲ್ಲ ರೇಖಾ ಅವರು, ಇನ್ನು ನಾವು ನೋಡಿರಲಿಲ್ಲ. ಸೊ ಹಾಗಾಗಿ ಇನ್ನಿಬ್ಬರು ಪ್ಲ್ಯಾನ್ ಮಾಡಿಕೊಂಡು ಹೋಗಿದ್ವಿ. ಬಟ್ ಹೋಗೋ ರೋಡಲ್ಲೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಲರ್ಸ್ ಎಲ್ಲನೂ. ಬಟ್ ಏನಾಯಿತು ಏನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ ನಾನು. ಇನ್ನು ನಾವು ಮಾ ರೂಮ್ಗೆ ಹೋಟೆಲ್ಗೆ ಬುಕ್ ಮಾಡ್ಕೊಂಡಿದ್ವಿ, ಒನ್ ಡೇ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ನಾವು ಹೋಗೋ ಅಷ್ಟೊತ್ತಿಗೆ ಸೆವೆನ್ ಓ ಕ್ಲಾಕ್ ಆಗೋಯಿತು. ಇನ್ನು ಹೋಗಿದ ತಕ್ಷಣ ನಾವು ಬೆಳಗ್ಗೆ ಮಧ್ಯಾಹ್ನ ಬಂದು ರೇಖಾನೇ ಚಿತ್ರಾನ್ನ ಮಾಡ್ಕೊಂಡ್ಬಂದಿದ್ರು, ಅದೇನು ತಿಂದ್ಬಿಟ್ವಿ. ನಚ್ one two three hour journey ಆದಮೇಲೆ ಮತ್ತೆ ಬ್ರೇಕ್ಫಾಸ್ಟ್ ಆಗಿದ್ದು ನೈನ್ ಓ ಕ್ಲಾಕ್ ತಿಂದರೆ ಮತ್ತೆ ಟೂ ಓ ಕ್ಲಾಕ್ ಎಲ್ಲ ಸ್ಟಾಪ್ ಮಾಡಿ ಅಲ್ಲಿ ಚಿತ್ರಾನ್ನ ತಿಂದು ಮತ್ತೆ ಅಲ್ಲಿ
ಲೈಟ್ಸ್ ಆನ್ ಮಾಡಿ.
Whose room is this?
start ಆಗಿದ್ದು, ಮತ್ತೆ ಎಲ್ಲೂ ಸ್ಟಾಪ್ ಮಾಡಿಲ್ಲ ನಾವು.
ಯಾರ್ದು ಬಲೆ ನಡೀರಿ, ಲೈಟ್ಸ್ ಆನ್ ಮಾಡ್ಬಿಡಿ.
I don't know where. Here.
Okay, take your shoes off, guys.
Here.
ಇಲ್ಲಿ ಬೆಡ್ ಹತ್ರ ಇದೆ ನೋಡಿ. ಅಲ್ಲಿ ಅಲ್ಲಿ ಆನ್ ಮಾಡು. ನಾನು ಆನ್ ಮಾಡ್ಲಾ?
ಇನ್ನು ಟೂ ರೂಮ್ಸ್ ಬುಕ್ ಮಾಡ್ಕೊಂಡಿದ್ವಿ. ಪಕ್ಕದ ರೂಮಲ್ಲೇ ರೇಖಾ ಅವರಿದ್ದಾರೆ, ಈ ರೂಮಲ್ಲಿ ನಾವಿರ್ತೀವಿ. ಚೆನ್ನಾಗಿದೆ ಹೋಟೆಲ್ ರೂಮ್ ಎಲ್ಲನೂ ಚೆನ್ನಾಗೇ ಇದೆ. ಸೊ ಇನ್ನು ನೈಟ್ಗೆ ಡಿನ್ನರ್ ಬೇಕಲ್ವ, ಸೊ ನಾವು ಏನು ಡಿಸೈಡ್ ಮಾಡಿದ್ದೀವಿ ಅಂದರೆ, ನಾನು ರೇಖಾ ಆದಷ್ಟು ಔಟ್ಸೈಡ್ ಫುಡ್ ಕಂಟ್ರೋಲ್ ಮಾಡೋಣ, ಆದಷ್ಟು ನಾವು ಮಾಡ್ಕೊಂಡು ತಿನ್ನೋ ಥರನೇ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನು ಏನೇನು ಬೇಕೋ ಎಲ್ಲ ತಂದಿದ್ವಿ. ಬಟ್ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಎಲ್ಲಿ ಇನ್ನು ಇಲ್ಲಿ ವಾಲ್ಮಾರ್ಟು ಅದೆಲ್ಲ ಇರುತ್ತೆ ಅಲ್ವ, ಸೊ ಆಗಾಗ ಅಲ್ಲೇ ತೊಗೊಳೋಣ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ಸ್ ಅವೇನು ತಂದಿರಲಿಲ್ಲ. ಇನ್ನು ಇಲ್ಲಿ ಹೋಗ್ಬಿಟ್ಟು ವಾಲ್ಮಾರ್ಟಲ್ಲಿ ಏನೇನು ಬೇಕೋ ಒಂದು ಟೂ ತ್ರೀ ಡೇಸ್ಗೆಲ್ಲ ಏನೇನು ಬೇಕೋ ಎಲ್ಲ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಇನ್ನು ಬಂದು ಒಂದು ಫೈವ್ ಟೆನ್ ಮಿನಿಟ್ಸ್ ರೆಸ್ಟ್ ತಗೊಂಡು ಆಮೇಲೆ ವಾಲ್ಮಾರ್ಟ್ಗೆ ಹೋಗ್ತಾಯಿದ್ವಿ. ನೋಡ್ಬೋದು ಇಲ್ಲಿ ಸಹ ಇಲ್ಲಿ ಇಂಗ್ಲೀಷಲ್ಲಿ ಕಾಣಿಸೋದೇ ಇಲ್ಲ. ಇನ್ನು ನಮ್ಗೆ ಏನೇನು ಬೇಕೋ ಎಲ್ಲ ಲಿಸ್ಟ್ ಮಾಡ್ಕೊಂಡು ಬಂದಿದ್ಲು ರೇಖಾ.
Why are you holding it? These are fifty packs. What is this? Healthy Arsenal. Arsenal, but Arsenal. Yes. It is crispy, crispy. Chicken.
ಇನ್ನು ಬಂದಿದ ತಕ್ಷಣ ಇನ್ನು ರೇಖಾ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಇನ್ನು ಮಕ್ಕಳಿಗೆಲ್ಲ ನಾನು ಇನ್ನೊಂದು ರೂಮಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಸೊ ಅಲ್ಲೆಲ್ಲ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾರೆ ಸುಮ್ಮನೆ ಯಾಕೆ ಅಂತ ಹೇಳ್ಬಿಟ್ಟು. ಇನ್ನು ಮಕ್ಕಳೆಲ್ಲ ಒಂದು ಹತ್ರ ಇದ್ದರು. ಇನ್ನು ರೇಖಾ ಬಂದು ಚು ಚಿಕನ್ ತಂದಿದ್ವಿ, ಚಿಕನ್ ಮಾಡ್ಕೊಂಡು ಚಪಾತಿ ತಿನ್ನೋಣ ಬೇಗ ಆಗುತ್ತೆ ಅಂದರೆ ಹೇಳ್ಬಿಟ್ಟು ಇದು ಎಲೆಕ್ಟ್ರಿಕಲ್ ಸ್ಟವ್ ತೊಗೊಂಡಿದ್ವಲ್ಲ, ಇಂಡಕ್ಷನ್ ಸ್ಟೌವು. ಸೊ ಅದರಲ್ಲೇ ಎಲ್ಲ ಅಡುಗೆಗಳು ಮಾಡ್ಕೊಂಡಿದ್ದು ನಾವು. ಏನೇನು ಅಡುಗೆಗಳೆಲ್ಲ ಮಾಡ್ಕೊಂಡಿದ್ವಿ ಅಂತಲೂ ತೋರಿಸ್ತೀನಿ. ಸೊ ಇವತ್ತು ಚಿಕನ್ ಫ್ರೈ ಮಾಡ್ತಾಯಿದ್ದಾಳೆ, ಚಿಕನ್ ಫ್ರೈ ಹಾಗೆ ಚಪಾತಿ ಸಿಗುತ್ತೆ, ರೆಡಿಮೇಡ್ ಚಪಾತಿ. ಸೊ ಮೈಕ್ರೋವೇವನಲ್ಲಿ ಹೀಟ್ ಮಾಡ್ಕೋಬೋದು. ಹಾಗಾಗಿ ಇನ್ನು ಚಪಾತಿ ಸಿಕ್ಕಿತ್ತು, ತುಂಬ ಫ್ರೆಶ್ ಆಗಿತ್ತು ವಾಲ್ಮಾರ್ಟಲ್ಲಿ. ಸೊ ಹಾಗಾಗಿ ಚಪಾತಿನೂ ಇನ್ನು ತಿನ್ಬಿಡೋಣ ಚಿಕನು ಅಂತ ಹೇಳ್ಬಿಟ್ಟು ಎಲ್ಲ ಮಾಡ್ಕೊಂಡ್ವಿ. ತುಂಬ ಚೆನ್ನಾಗಿ ಮಾಡಿದ್ಲು. ಸೊ ಒಂದೇನೆಂದರೆ ರೇಖಾ ಇದ್ದಿದ್ದಕ್ಕೆ ನಮಗೆ ಆದಷ್ಟು ನಾವು ಔಟ್ಸೈಡ್ ಊಟ ಫುಲ್ ಕಂಟ್ರೋಲ್ ಮಾಡಿ ಮನೆ ಊಟನೇ ತಿಂದಿದ್ದೀವಿ ಮಾಡ್ಕೊಂಡೇನೆ. ನಾನೇ ಆಗಿದ್ದಿದ್ರೆ ಅಷ್ಟೆಲ್ಲನೂ ರಿಸ್ಕ್ ತಗೊಳಕ್ಕೆ ಹೋಗ್ತಾ ಇರಲಿಲ್ಲ, ಔಟ್ಸೈಡೇ ತಿಂದ್ಬಿಡ್ತಾಯಿದ್ವಿ. ಬಟ್ ನಮಗಿದು ಸ್ವಲ್ಪ ಚೆನ್ನಾಗಿದೆ ಅಂತ, ಯಾಕಂದರೆ ಮಕ್ಳಿಗೆ ಮನೆಯಲ್ಲಿ ಊಟನೂ ಚೆನ್ನಾಗಿ ತಿಂತಾರೆ ಹೊಟ್ಟೆ ತುಂಬನೂ. ಸೊ ಔಟ್ಸೈಡ್ ಬರೀ ಬ್ರೆಡ್ಡು ಬರ್ಗರು ಅವೆಲ್ಲ ತಿನ್ಕೊಂಡು ಯಾಕೆ ಅಂತ ಹೇಳ್ಬಿಟ್ಟು ಇನ್ನು ಊಟ ಎಲ್ಲ ಆದಮೇಲೆ ಫುಲ್ ರೆಸ್ಟ್ ತಗೊಂಡ್ವಿ. ನೈಟ್ ಎಲ್ಲಿಗೂ ಹೋಗಿಲ್ಲ, ನೆಕ್ಸ್ಟ್ ಡೇಯಿಂದ ಹೋಗೋಣ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಡೇ ಎಲ್ಲಿಗೆ ಹೋಗಿದ್ವಿ, ಯಾವ ರೀತಿ ಇತ್ತು ಪ್ಲೇಸ್ ಅಂತ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಫಸ್ಟ್ ಡೇ ಎಲ್ಲ ಈ ರೀತಿ ಮುಗೀತು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.